15ನೇ ಮೇ 2009ಕ್ಕೆ, ಅಂದ್ರೆ 16 ವರ್ಷದ ಮುಂಚೆ, ನಿಫ್ಟಿ 3671ಕ್ಕೆ ಕ್ಲೋಸ್ ಆಗಿತ್ತು. ಜಸ್ಟ್ ಮಾರ್ಕೆಟ್ ಕ್ಲೋಸ್ ಆಗೋಕ್ಕಿಂತ ಮುಂಚೆ ಒಬ್ಬ ಅನಾನಿಮಸ್ ಟ್ರೇಡರ್ 2 ಲಕ್ಷ ವರ್ತ್ ಇರೋ ಅಂತ ಎಷ್ಟೊಂದು ನೇಕೆಡ್ ಆಪ್ಷನ್ಸ್ ಕಾಂಟ್ರಾಕ್ಟ್ಸ್ ನ ಬೈ ಮಾಡ್ತಾನೆ. ಅದು ಆರ್ಡಿನರಿ ವೀಕೆಂಡ್ ಆಗಿರ್ಲಿಲ್ಲ. ಪೂರ್ತಿ ಇಂಡಿಯಾ 2009ರ ಲೋಕಸಭಾ ಎಲೆಕ್ಷನ್ ರಿಸಲ್ಟ್ಸ್ ಸಂಡೇ ಡಿಕ್ಲೇರ್ ಆಗೋದನ್ನ ಎಕ್ಸ್ಪೆಕ್ಟ್ ಮಾಡ್ತಿತ್ತು. ಈ ಟ್ರೇಡರ್ ಎಲೆಕ್ಷನ್ ಔಟ್ಕಮ್ ಮೇಲೆ ಬೆಟ್ ಮಾಡ್ತಾ ಇದ್ದ. ಆಬ್ವಿಯಸ್ಲಿ ಅವನ್ಗೆ ಮಾರ್ಕೆಟ್ ರ್ಯಾಲಿ ಆದ್ರೆ ಪ್ರಾಫಿಟ್ ಆಗ್ತಿತ್ತು. ಆದ್ರೆ ಮಾರ್ಕೆಟ್ ರ್ಯಾಲಿ ಆಗ್ಬೇಕಂದ್ರೆ ತುಂಬಾನೇ ಫ್ಯಾಕ್ಟರ್ಸ್ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಸಂಡೇ ಮಧ್ಯಾಹ್ನ, ಅಂದ್ರೆ ಮೇ 17 2009ಕ್ಕೆ ರಿಸಲ್ಟ್ಸ್ ಡಿಕ್ಲೇರ್ ಆಯ್ತು. ಯುಪಿಎ ಗವರ್ಮೆಂಟ್ ಎರಡನೇ ಸಲ ಸೆಂಟರ್ ಅಲ್ಲಿ ರೀ ಎಲೆಕ್ಟ್ ಆಗಿತ್ತು. ಹಾಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಮತ್ತೆ ಪ್ರಧಾನಮಂತ್ರಿಯಾಗಿ ಎರಡನೇ ಟರ್ಮ್ ಸರ್ವ್ ಮಾಡೋಕೆ ಬಂದಿದ್ರು. ಮಾರ್ಕೆಟ್ ಪರ್ಸ್ಪೆಕ್ಟಿವ್ ಅಲ್ಲಿ ಇದು ತುಂಬಾನೇ ದೊಡ್ಡ ಥಮ್ಸ್ ಅಪ್ ಆಗಿತ್ತು. ಇನ್ವೆಸ್ಟರ್ಸ್ ತುಂಬಾನೇ ಇಷ್ಟಪಟ್ಟಿದ್ರು. ನಮ್ಗೆಲ್ಲ ಗೊತ್ತಿತ್ತು, ಈ ಟ್ರೇಡರ್ಗೆ ಮಂಡೇ ಮಾರ್ನಿಂಗ್, ಅಂದ್ರೆ ಮೇ 18ರ ಮಾರ್ನಿಂಗ್ ಮಾರ್ಕೆಟ್ ಓಪನಿಂಗ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ. ಆದ್ರೆ ನಮ್ಗೆಲ್ಲ ಏನ್ ಗೊತ್ತಿರ್ಲಿಲ್ಲ ಅಂದ್ರೆ ಯಾವ ಎಕ್ಸ್ಟೆಂಟ್ ತನಕ ಬೆನಿಫಿಟ್ ಆಗ್ಬೋದು ಅಂತ. ಮೇ 18 2009ಕ್ಕೆ ಮಾರ್ಕೆಟ್ 9:55ಕ್ಕೆ ಓಪನ್ ಆಗಿತ್ತು. ಆಗ ಮಾರ್ಕೆಟ್ ಬೇರೆ ಟೈಮ್ಗೆ ಓಪನ್ ಆಗ್ತಿತ್ತು. ಮಾರ್ಕೆಟ್ ಓಪನಿಂಗ್ ಈ ತರ ಕಾಣಿಸ್ತಿತ್ತು. ಕೆಲವೇ ನಿಮಿಷಗಳಲ್ಲಿ ನಿಫ್ಟಿ 20% ಅಪ್ಪರ್ ಸರ್ಕಿಟ್ ಹಿಟ್ ಆಗಿ ಫ್ರೋಸ್ ಆಗಿತ್ತು. ಟಿಕ್ಕರ್ 4321ನ್ನ ನಿಫ್ಟಿಗೆ ತೋರಿಸ್ತಾ ಇತ್ತು. ಸೊ ಎಕ್ಸ್ಚೇಂಜ್ ಮಾರ್ಕೆಟ್ನ 10:01ಕ್ಕೆ ಕ್ಲೋಸ್ ಮಾಡೋಕೆ ಡಿಸೈಡ್ ಮಾಡ್ತು, ಯಾಕಂದ್ರೆ ಕೂಲ್ ಆಫ್ ಮಾಡೋದಕ್ಕೆ. ಈ ಚಾರ್ಟ್ ಆ ಮಾರ್ಕೆಟ್ ಮೂವ್ ನ ಹೈಲೈಟ್ ಮಾಡ್ತಿದೆ. ನಿಮ್ಗೆ ಇವಾಗ ಆ ಟ್ರೇಡರ್ 2 ಲಕ್ಷದ ಬೆಟ್ಗೆ ಎಷ್ಟು ಪ್ರಾಫಿಟ್ ಮಾಡಿರ್ಬೋದು ಅಂತ ವಂಡರ್ ಆಗ್ತಿರ್ಬೋದು ಅಲ್ವಾ? ಆ ಗ್ಲೋರಿಯಸ್ ಮಂಡೇ ಮಾರ್ನಿಂಗ್ 10:01ಕ್ಕೆ ಅವನ್ ಪೊಸಿಷನ್ ವ್ಯಾಲ್ಯೂ 28 ಲಕ್ಷ ಆಗಿತ್ತು. ರಾತ್ರೋರಾತ್ರಿ 1300% ಗೇನ್. ಈ ತರದ ಟ್ರೇಡ್ ನ ಆಲ್ಮೋಸ್ಟ್ ಎಲ್ಲಾ ಟ್ರೇಡರ್ಸ್, ನನ್ನನ್ನು ಸೇರ್ಸ್ಕೊಂಡ್ ಸಮೇತ, ಎಕ್ಸ್ಪೀರಿಯನ್ಸ್ ಮಾಡೋಕೆ ಆಸ್ಪೈರ್ ಮಾಡ್ತೀವಿ. ಆಪ್ಷನ್ಸ್ ಕಾಂಪ್ಲೆಕ್ಸ್ ಇನ್ಸ್ಟ್ರೂಮೆಂಟ್ಸ್ ಆಗಿರೋದ್ರಿಂದ ಬೇಸಿಕ್ ರಿಸ್ಕ್ ಮ್ಯಾನೇಜ್ಮೆಂಟ್ ಟೆಕ್ನಿಕ್ ಗಳಿಂದ ಕೇರ್ಫುಲಿ ಪ್ಲಾನ್ ಮಾಡುವಂತ ಟ್ರೇಡ್ಸ್ ಅಸಿಮೆಟ್ರಿಕ್ ರಿಟರ್ನ್ಸ್ ನ ಕೊಡ್ಬೋದು. ಈ ಮಾಡ್ಯೂಲ್ ಅಲ್ಲಿ ಹರೀಶ್ ಆಪ್ಷನ್ಸ್ ಹೇಗೆ ವರ್ಕ್ ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾರೆ.
ವಾರ್ಸಿಟಿ ವಿಡಿಯೋ ಸೀರೀಸ್ಗೆ ಸ್ವಾಗತ. ನಾನು ಹರೀಶ್. ಈ ವಿಡಿಯೋ ಸೀರೀಸ್ ಅಲ್ಲಿ ಆಪ್ಷನ್ಸ್ ಅಂದ್ರೆ ಏನು, ಹಾಗೆ ಅದರಲ್ಲಿ ನೀವು ಹೇಗೆ ಟ್ರೇಡ್ ಮಾಡ್ಬೋದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಫ್ಯೂಚರ್ಸ್ ತರಾನೇ ಆಪ್ಷನ್ಸ್ ಕೂಡ ಒಂದು ಡಿರವೇಟಿವ್ ಕಾಂಟ್ರಾಕ್ಟ್ಸ್. ಆಪ್ಷನ್ಸ್ ಅಲ್ಲಿ ಎರಡ್ ತರ, ಒಂದು Call option, ಇನ್ನೊಂದು ಪುಟ್ ಆಪ್ಷನ್. ನಾವು ಈ ಕಾಲ್ ಅಂಡ್ ಪುಟ್ ಆಪ್ಷನ್ಸ್ ನ ಡೀಪ್ ಆಗಿ ಅರ್ಥ ಮಾಡ್ಕೊಳ್ಳೋದ್ಕಿಂತ ಮುಂಚೆ ನಾನ್ ನಿಮ್ಗೆ ಕ್ವಿಕ್ ಆಗಿ ಒಂದು ಸ್ಟೋರಿ ಹೇಳ್ತೀನಿ. ಇಬ್ರು ಫ್ರೆಂಡ್ಸ್ ಇದಾರೆ ಅನ್ಕೊಳ್ಳಿ, ಅಜಯ್ ಮತ್ತೆ ವೇಣು. ವೇಣು ಹತ್ರ 50 ಲಕ್ಷ ಬೆಲೆ ಬಾಳುವಂತ ಒಂದು ಪೀಸ್ ಆಫ್ ಲ್ಯಾಂಡ್ ಇದೆ. ಅಜಯ್ ಇವತ್ತೇ ವೇಣು ಇಂದ ಈ ಲ್ಯಾಂಡ್ ನ ಬೈ ಮಾಡ್ಬೇಕು ಅನ್ಕೋತಾನೆ. ಯಾಕಂದ್ರೆ ಅವ್ನ್ ಯೋಚನೆ ಮಾಡ್ತಾನೆ, 6 ತಿಂಗಳ ನಂತರ ವೇಣು ಲ್ಯಾಂಡ್ ಹತ್ರ ಹೊಸ ಹೈವೇ ಪ್ರಾಜೆಕ್ಟ್ ಬರೋದಿದೆ, ಸೊ ಆ ಪ್ರಾಪರ್ಟಿ ಪ್ರೈಸ್ ಆಲ್ಮೋಸ್ಟ್ 1 ಕೋಟಿ ತನಕ ಜಾಸ್ತಿ ಆಗ್ಬೋದು ಅಂತ. ಈ ಲ್ಯಾಂಡ್ ವ್ಯಾಲ್ಯೂ ಹೈವೇ ಪ್ರಾಜೆಕ್ಟ್ ಬಂದ್ರೆ ಮಾತ್ರ ಜಾಸ್ತಿ ಆಗುತ್ತೆ. ಅಜಯ್ ವೇಣುಯಿಂದ ಈ ಲ್ಯಾಂಡ್ ನ ಬೈ ಮಾಡ್ಬೇಕು ಅನ್ಕೋತಿದ್ದಾನೆ. ಆದ್ರೆ ಅವನ್ ಚಿಂತೆ ಏನಂದ್ರೆ, ಇನ್ ಕೇಸ್ 6 ತಿಂಗಳಲ್ಲಿ ಹೈವೇ ಪ್ರಾಜೆಕ್ಟ್ ಬರ್ಲಿಲ್ಲ ಅಂದ್ರೆ ಅವನಿಗೆ ಏನೂ ಯೂಸ್ ಇಲ್ದಿರೋ ಈ ಲ್ಯಾಂಡ್ ಅಲ್ಲಿ ಸ್ಟಕ್ ಆಗ್ಬಿಡ್ತಾನೆ. ಇದೇ ಕಾರಣಕ್ಕೆ ಅವನು ಡೈಲಮಾದಲ್ಲಿದ್ದಾನೆ. ಸೊ ಅಜಯ್ ಈಗ ವೇಣುಗೆ ನಾನ್ ರೀಫಂಡಬಲ್ ಫೀ 5 ಲಕ್ಷ ಕೊಟ್ಟು ಹೇಳ್ತಾನೆ, 6 ತಿಂಗಳ ನಂತರ ನಾನ್ ಡಿಸೈಡ್ ಮಾಡ್ತೀನಿ ಲ್ಯಾಂಡ್ ತಗೋತೀನೋ ಇಲ್ವೋ ಅಂತ. ಅಜಯ್ ಏನಾದ್ರೂ 6 ತಿಂಗಳು ಆದ್ಮೇಲೆ ಲ್ಯಾಂಡ್ ನ ತಗೊಳಕ್ಕೆ ಡಿಸೈಡ್ ಮಾಡಿದ್ರೆ ವೇಣು ಆ ಪೀಸ್ ಆಫ್ ಲ್ಯಾಂಡ್ ನ ಇವತ್ತು ಡಿಸೈಡ್ ಮಾಡಿದ ಪ್ರೈಸ್ ಅಂದ್ರೆ 50 ಲಕ್ಷಕ್ಕೆ ಕೊಡ್ಬೇಕಾಗತ್ತೆ. ಅದೇ ಏನಾದ್ರೂ ಅಜಯ್ 6 ತಿಂಗಳ ನಂತರ ಲ್ಯಾಂಡ್ ನ ತಗೊಳ್ದೇ ಇರೋದಕ್ಕೆ ಡಿಸೈಡ್ ಮಾಡಿದ್ರೆ ಆಗ ವೇಣು 5 ಲಕ್ಷ ನಾನ್ ರೀಫಂಡಬಲ್ ಫೀನ ಹಾಗೆ ಇಟ್ಕೋಬಹುದು. ನೀವು ಇವಾಗ ಇದನ್ನ ಯೋಚನೆ ಮಾಡಿದ್ರೆ ಅಜಯ್ ಏನ್ ಮಾಡ್ತಿದ್ದಾನೆ ಅಂದ್ರೆ, ವೇಣು ಅವನಿಗೆ ಆ ಪೀಸ್ ಆಫ್ ಲ್ಯಾಂಡ್ ನ 6 ತಿಂಗಳ ನಂತರ ಸೆಲ್ ಮಾಡ್ಬೇಕು ಅನ್ನೋ ಆಬ್ಲಿಗೇಷನ್ ಅಲ್ಲಿ ಇರ್ಸಿದಾನೆ. ಅದು ಕೂಡ ಅವನು ಲ್ಯಾಂಡ್ ಬೈ ಮಾಡೋಕೆ ಇರುವಂತ ರೈಟ್ ನ ಎಕ್ಸರ್ಸೈಸ್ ಮಾಡಿದ್ರೆ ಮಾತ್ರ. ನೀವು ಇದನ್ನ ಒಂದ್ ನಿಮಿಷ ಯೋಚನೆ ಮಾಡಿದ್ರೆ 6 ತಿಂಗಳಾದ್ಮೇಲೆ ಏನಾಗ್ಬೋದು ಅನ್ಸುತ್ತೆ? ವೆಲ್, ಏನೇ ಆದ್ರೂ ಕೂಡ ಅದು ಲ್ಯಾಂಡ್ ಪ್ರೈಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಪ್ರೈಸ್ ಮೂರ್ ರೀತಿಲಿ ಮೂವ್ ಆಗ್ಬೋದು. ಒಂದು, ಪ್ರೈಸ್ ಜಾಸ್ತಿ ಆಗ್ಬೋದು, ಅಂದ್ರೆ ಅಜಯ್ ಕನ್ಸ್ ಕಾಣ್ತಿರೋ ಹಾಗೆ ಹೈವೇ ಪ್ರಾಜೆಕ್ಟ್ ಬರ್ಬೋದು, ಹಾಗಾಗಿ ಪ್ರೈಸ್ ಜಾಸ್ತಿ ಆಗ್ಬೋದು. ಇಲ್ಲ ಕೆಲವೊಂದ್ ಕಾರಣಗಳಿಗೆ ಪ್ರೈಸ್ ಕಡಿಮೆ ಕೂಡ ಆಗ್ಬೋದು, ಇಲ್ಲ ಪ್ರೈಸ್ ಅಷ್ಟೇ ಕೂಡ ಇರ್ಬೋದು, ಅಂದ್ರೆ 50 ಲಕ್ಷನೇ ಇರ್ಬೋದು. ಬನ್ನಿ ಈಗ ಮೊದಲನೇ ಸಿನಾರಿಯೋ ನೋಡೋಣ, ಅಂದ್ರೆ ಲ್ಯಾಂಡ್ ಪ್ರೈಸ್ ಜಾಸ್ತಿ ಆಗೋದು. ಇದರ ಅರ್ಥ ಅಜಯ್ ಎಕ್ಸ್ಪೆಕ್ಟ್ ಮಾಡ್ತಿರೋ ಅಂತ ಹೈವೇ ಪ್ರಾಜೆಕ್ಟ್ ಬಂದಿದೆ. ಸೊ ಇದರಿಂದ ಲ್ಯಾಂಡ್ ಪ್ರೈಸ್ 1 ಕೋಟಿ ಆಗಿದೆ ಅಂತ ಅಂದ್ಕೊಳ್ಳೋಣ. ನಿಮ್ಗೆ ಅಜಯ್ ಏನ್ ಮಾಡ್ಬೋದು ಅನ್ಸುತ್ತೆ? ವೆಲ್, ಅಜಯ್ ವೇಣು ಹತ್ರ ಹೋಗಿ 6 ತಿಂಗಳ ಮುಂಚೆ ಫಿಕ್ಸ್ ಮಾಡಿದಂತ ಪ್ರೈಸ್ ಅಂದ್ರೆ 50 ಲಕ್ಷಕ್ಕೆ ಅವನಿಗೆ ಸೆಲ್ ಮಾಡೋಕೆ ಇನ್ಸಿಸ್ಟ್ ಮಾಡ್ತಾನೆ. ಅನ್ಫಾರ್ಚುನೇಟ್ ಆಗಿ ವೇಣು 5 ಲಕ್ಷ ನಾನ್ ರೀಫಂಡಬಲ್ ಫೀ ತಗೊಂಡು ಅಕ್ಸೆಪ್ಟ್ ಮಾಡಿದ್ರಿಂದ ಅಜಯ್ಗೆ ಈ ಲ್ಯಾಂಡ್ ನ ಸೆಲ್ ಮಾಡೋಕೆ ಆಬ್ಲಿಗೇಟ್ ಆಗಿರ್ತಾನೆ. ನೀವಿದನ್ನ P&L ಅಂದ್ರೆ ಪ್ರಾಫಿಟ್ ಅಂಡ್ ಲಾಸ್ ಪರ್ಸ್ಪೆಕ್ಟಿವ್ ಇಂದ ನೋಡೋದಾದ್ರೆ ಅಜಯ್ಗೆ 1 ಕೋಟಿ ವರ್ತ್ ಇರುವಂತ ಪೀಸ್ ಆಫ್ ಲ್ಯಾಂಡ್ ಕೇವಲ 50 ಲಕ್ಷ ಪೇ ಮಾಡೋದ್ರಿಂದ ಸಿಗ್ತಿದೆ. ಅಫ್ಕೋರ್ಸ್ ಅವನು 5 ಲಕ್ಷ ಅಡ್ವಾನ್ಸ್ ಆಗಿ ಅಂದ್ರೆ ನಾನ್ ರಿಫಂಡಬಲ್ ಫೀ ಅಡ್ವಾನ್ಸ್ ಆಗಿ ಪೇ ಮಾಡಿದ್ದ. ಸೊ ಅದನ್ನ ಅಡ್ಜಸ್ಟ್ ಮಾಡಿದ್ರೆ ಅವನು 45 ಲಕ್ಷ ಪ್ರಾಫಿಟ್ ಮಾಡ್ತಾನೆ. ಇನ್ನೊಂದ್ ಕಡೆ ವೇಣು ಓಪನ್ ಮಾರ್ಕೆಟ್ ಅಲ್ಲಿ 1 ಕೋಟಿ ವರ್ತ್ ಇರುವಂತ ಲ್ಯಾಂಡ್ ನ 50 ಲಕ್ಷಕ್ಕೆ ಫೋರ್ಸ್ಫುಲಿ ಸೆಲ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ 6 ತಿಂಗಳ ಮುಂಚೆ ನಾನ್ ರೀಫಂಡಬಲ್ ಫೀ ಆಗಿರೋ 5 ಲಕ್ಷನ ಅಕ್ಸೆಪ್ಟ್ ಮಾಡಿ ಅಜಯ್ನ ಆಬ್ಲಿಗೇಷನ್ಗೆ ಒಳಗಾಗಿದ್ದಕ್ಕೆ. ಬನ್ನಿ ಈಗ ಎರಡನೇ ಸಿನಾರಿಯೋ ನೋಡೋಣ. ಅದ್ಯಾವ್ದು ಅಂದ್ರೆ ಲ್ಯಾಂಡ್ ನ ಪ್ರೈಸ್ ಕಡಿಮೆ ಆಗೋದು. ಹಾಗೆ ಅಸ್ಯೂಮ್ ಮಾಡೋಣ ಲ್ಯಾಂಡ್ ಪ್ರೈಸ್ 40 ಲಕ್ಷ ಆಗಿದೆ ಅಂತ. ಈಗ ಅಜಯ್ ಏನ್ ಮಾಡ್ಬೋದು ಅನ್ಸುತ್ತೆ? ವೆಲ್, ಓಪನ್ ಮಾರ್ಕೆಟ್ ಅಲ್ಲಿ 40 ಲಕ್ಷಕ್ಕೆ ಅವೈಲೇಬಲ್ ಇರುವಂತ ಲ್ಯಾಂಡ್ ನ ವೇಣುಗೆ 50 ಲಕ್ಷ ಕೊಟ್ಟು ತಗೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ನೆನ್ಪಿಟ್ಕೊಳ್ಳಿ, 50 ಲಕ್ಷ ಪ್ರೈಸ್ ನ 6 ತಿಂಗಳ ಮುಂಚೆನೆ ಸೆಟ್ ಮಾಡಿತ್ತು. ಸೊ ಈ ಡೀಲ್ ನ ಪ್ರೈಸ್ 50 ಲಕ್ಷ ಅಂತ ಸೆಟ್ ಮಾಡಿ ಆಗಿತ್ತು. ಪ್ರೈಸ್ ಎಲ್ಲಿಗೆ ಮೂವ್ ಆದ್ರೂ ಕೂಡ ಈ ಡೀಲ್ ಎಕ್ಸಿಕ್ಯೂಟ್ ಆಗ್ಬೇಕಾಗಿರೋದು 50 ಲಕ್ಷಕ್ಕೆ. ಹಾಗಾಗಿ ಈ ಕೇಸಲ್ಲಿ ಅಜಯ್ಗೆ ಲ್ಯಾಂಡ್ ವ್ಯಾಲ್ಯೂ ಕಡಿಮೆ ಆಗಿರೋದ್ರಿಂದ 40 ಲಕ್ಷ ಇರೋ ಲ್ಯಾಂಡ್ಗೆ 50 ಲಕ್ಷ ಕೊಟ್ಟು ಬೈ ಮಾಡೋಕೆ ಯಾವುದೇ ರೀತಿ ಇನ್ಸೆಂಟಿವ್ ಇಲ್ಲ.
ಹಾಗಾಗಿ ಈ ಕೇಸಲ್ಲಿ ಅಜಯ್ ನಾನ್ ರಿಫಂಡಬಲ್ ಫೀ ತರ ಕೊಟ್ಟಿದ್ದ 5 ಲಕ್ಷನ ಬಿಟ್ಟು ಡೀಲ್ ಇಂದ ಹೊರಗೆ ಹೋಗ್ತಾನೆ. ಸೊ ಈ ಕೇಸಲ್ಲಿ ವೇಣುಗೆ ಕ್ಲೀನ್ ಆಗಿ 5 ಲಕ್ಷ ಪ್ರಾಫಿಟ್ ಆಗುತ್ತೆ. ಈಗ ಮೂರನೇ ಸಿನಾರಿಯೋ ಬಗ್ಗೆ ನೋಡೋಣ. ಅಂದ್ರೆ ಲ್ಯಾಂಡ್ ನ ಪ್ರೈಸ್ 50 ಲಕ್ಷನೇ ಇದೆ, ಪ್ರೈಸ್ ಚೇಂಜ್ ಆಗೇ ಇಲ್ಲ, ಅಂದ್ರೆ ಏನೂ ಆಗೇ ಇಲ್ಲ, ಯಾವುದು ಹೈವೇ ಪ್ರಾಜೆಕ್ಟ್ ಕೂಡ ಇಲ್ಲ, ಯಾವುದೇ ತರದ ನೆಗೆಟಿವ್ ಸೆಂಟಿಮೆಂಟ್ ಕೂಡ ಇಲ್ಲ. ಸೊ ಪ್ರೈಸ್ ಅಷ್ಟೇ ಇದೆ. ಈಗ ಅಜಯ್ ಏನ್ ಮಾಡ್ಬೋದು ಅಂತ ನಿಮಗೆ ಅನ್ಸುತ್ತೆ? ವೆಲ್, ಅಜಯ್ಗೆ ಕ್ಲಿಯರ್ ಆಗಿ ವೇಣುವಿಂದ ಆ ಪೀಸ್ ಆಫ್ ಲ್ಯಾಂಡ್ ನ ಬೈ ಮಾಡೋಕೆ ಯಾವುದೇ ಇನ್ಸೆಂಟಿವ್ ಇಲ್ಲ. ಯಾಕಂದ್ರೆ ಅವನಿಗೆ ಯಾವುದೇ ತರ ಯೂಸ್ ಇಲ್ದಿರೋ ಲ್ಯಾಂಡ್ ಅಲ್ಲಿ ಸ್ಟ್ರಕ್ ಆಗ್ಬಿಡ್ತಾನೆ. ಅಗೇನ್ ಈ ಸಿಚುಯೇಷನ್ ಅಲ್ಲಿ ಈ ಡೀಲ್ ಇಂದ ಹೊರಗೆ ಹೋಗ್ತಾನೆ. ಹಾಗೆ ವೇಣು 5 ಲಕ್ಷ ಪ್ರಾಫಿಟ್ ಮಾಡ್ತಾನೆ. I hope ಈ ಉದಾಹರಣೆ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅನ್ಕೋತೀನಿ. ನಿಮ್ಗೇನಾದ್ರೂ ಈ ಉದಾಹರಣೆ ಎಲ್ಲ ಸೂಕ್ಷ್ಮತೆಗಳ ಜೊತೆಗೆ ಅರ್ಥ ಆಗಿದ್ರೆ ನಾನು ಶ್ಯೂರ್ ಆಗಿ ಹೇಳ್ತೀನಿ, ನೀವು ಆಪ್ಷನ್ಸ್ ನ ಅರ್ಥ ಮಾಡ್ಕೊಳ್ಳೋ ಒಳ್ಳೆಯ ದಾರಿಲಿ ಇದ್ದೀರಾ ಅಂತ. ಇನ್ಫ್ಯಾಕ್ಟ್ ನಿಮ್ಗೆ ಈ ಉದಾಹರಣೆ ಚೆನ್ನಾಗಿ ಅರ್ಥ ಆಗಿದ್ರೆ ಎಕ್ಸಾಕ್ಟ್ಲಿ ಇದೇ ತರನೇ Call option ವರ್ಕ್ ಆಗೋದು. ಕೊನೆಯದಾಗಿ ನೀವು ನೋಡ್ತಿರೋ ಹಾಗೆ ಆಪ್ಷನ್ಸ್ ಲೆವರೇಜ್ಡ್ ಇನ್ಸ್ಟ್ರೂಮೆಂಟ್ಸ್. ನೀವು ಸ್ವಲ್ಪ ಕ್ಯಾಪಿಟಲ್ ಅಮೌಂಟ್ ನ ಯೂಸ್ ಮಾಡಿಕೊಂಡು ಲಾರ್ಜ್ ಅಮೌಂಟ್ ಸ್ಟಾಕ್ ನ ಕಂಟ್ರೋಲ್ ಮಾಡ್ತೀರಾ. ಆಪ್ಷನ್ಸ್ ಅಲ್ಲಿ ನೀವು ಕೇವಲ ಸ್ಟಾಕ್ ನ ಡೈರೆಕ್ಷನ್ ನ ಸರಿಯಾಗಿ ಕಂಡ್ಕೊಳ್ಳೋದಲ್ಲ, ಅದರ ಜೊತೆಗೆ ಟೈಮಿಂಗ್, ಸ್ಪೀಡ್, ಫ್ಯೂಚರ್ ಅಲ್ಲಿ ಆಗ್ಬೋದಾದಂತ ಅಸೆಟ್ ಪ್ರೈಸ್ ಇವೆಲ್ಲವನ್ನ ಕಂಡ್ಕೊಳ್ಳೋದು ತುಂಬಾನೇ ಮುಖ್ಯ. ನಾವು ಇವೆಲ್ಲವನ್ನು ಮುಂದೆ ಬರೋ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋದ ಕೀ ಟೇಕ್ ಅವೇಸ್ ಇಲ್ಲಿದೆ.